Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಒಟ್ಟಾರೆ ನಾ ಈಗ ಇಂಡಿವಿಜುವಲ್ ಆಗಿ ಕೆಲವು ಮಂದಿ ಕಳ್ಸತ್ತೀನಿ, ಅದನ್ನೂ ಬಿಟ್ಟಿದ್ದನು. ಹಾದಿ ಕಾಯಬೇಡ್ರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ವಿನಂತಿ ಮಾಡ್ಕೋತನು. ಈ ಒಂದು ಹೇಳಿಕೆಗಳು, ಎರಡು ಪತ್ರಿಕಾ ಹೇಳಿಕೆಗಳ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಒಂದು ಹುಕ್ಕೇರಿ ಮತಕ್ಷೇತ್ರ, ಒಂದು ಯಮಕನಮರಡಿ ಮತಕ್ಷೇತ್ರದ ಅವ ಪತ್ರಿಕಾ ಪ್ರಕಟಣೆಗಳ ನೀವು ನೋಡ್ರಿ. ಒಂದು ಮೂರು ತಲೆಮಾರಿನ ರಾಜಕಾರಣ. ದಿವಂಗತ ಈ ಉಮೇಶ್ ಕತ್ತಿ ಅವ್ರ ತಂದೆ ಅವ್ರ ಕಾಲದಿಂದ ಮೂರನೇ ಪಿರಿಯಡ್ ಇದು. ಇವತ್ತು ನಿಖಿಲ್ ಕತ್ತಿ, ಉಮೇಶ್ ಕತ್ತಿ ಅವರ ಅಜ್ಜ, ಉಮೇಶ್ ಕತ್ತಿ ಅವರ ಅಜ್ಜ ಕಾಲದಿಂದನೂ ರಾಜಕಾರಣ ಮಾಡುವಂಥ ಒಂದು ಕುಟುಂಬ. ಇನ್ನೊಂದು ಸತೀಶ್ ಜಾರಕಿಹೊಳಿ, ಜಾರಕಿಹೊಳಿ ಕುಟುಂಬ 30-35 ವರ್ಷದಿಂದ ಈ ಜಿಲ್ಲೆಯೊಳಗೆ ರಾಜಕಾರಣ ಮಾಡಿ ಮನೆಯೊಳಗೆ ನಾಲ್ಕು ಸಹೋದರರ ಒಂದು ವಿಧಾನಸಭೆ, ವಿಧಾನ ಪರಿಷತ್ತ, ಒಂದು ಲೋಕಸಭೆಗೆ ಹೋದಂಥ ಒಂದು ಕುಟುಂಬ. ಬಾಲಚಂದ್ರ ಜಾರಕಿಹೊಳಿ ಅವರಾತು, ರಮೇಶ್ ಜಾರಕಿಹೊಳಿ ಅವರಾತು, ಲಖನ್ ಜಾರಕಿಹೊಳಿ ಅವರಾತು, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ. ಇವೆರಡೂ ಪ್ರಕಟಣೆ ಯಾಕೋ ನೋಡಿದ ಮ್ಯಾಗ ನನಗೆ ಒಂದು ನಮೂನಿ ಅನ್ಸಕ್ಕೆ ಶುರು ಮಾಡೈತಿ. ಅದು ಒಂದು ಘಟಪ್ರಭಾ ನದಿಯಿಂದ ಲಿಫ್ಟ್ ಇರಿಗೇಷನ್ ಮಾಡಿ 3000 ಎಕರೆ ಜಮೀನಿಗೆ ನೀರು ಹರಿಸೋದು. ಹುಕ್ಕೇರಿ ಕ್ಷೇತ್ರದ ಒಂದು ಯರ್ನಾಳ ಮತ್ತು ಬಡಕುಂದ್ರಿ, ಯಮಕನಮರಡಿ ಕ್ಷೇತ್ರದ ಕೋಚ್ರಿ, ಚಿಕಾಲ್ಗುಡ್ಡ, ಗೋಟೂರು. ಈ ಒಂದು ಘಟಪ್ರಭಾ ನದಿಯಿಂದ ಲಿಫ್ಟ್ ಇರಿಗೇಷನ್ ಮಾಡಿ ಆ ಒಂದು ಜಮೀನಿಗೆ ನೀರು ಹರಿಸೋದು ಮತ್ತು ಬಾವಿ ಬೋರ್ವೆಲ್ಗಳಿಗೆ ರೀಚಾರ್ಜ್ ಮಾಡುವಂಥ ಸ್ಕೀಮ್. ಅದನ್ನು ನಾವು ಮಾಡಿದ್ದೇವಂತ ಜಾರಕಿಹೊಳಿ ಕುಟುಂಬ ಒಂದು ಸ್ಟೇಟ್ಮೆಂಟ್ ಕೊಡ್ತೈತಿ. ಒಂದು ನಿಖಿಲ್ ಕತ್ತಿಯವರ ತಮ್ಮ ತಂದೆಯವ್ರ ಫೋಟೋ ಹಾಕಿ, ರಮೇಶ್ ಕತ್ತಿಯವ್ರ ಫೋಟೋ ಹಾಕಿ ಅವ್ರು ಕೊಡ್ತಾರೆ. ಒಟ್ಟಾರೆ 94 ಕೋಟಿ ರೂಪಾಯಿದ್ದ ಒಂದು ಸ್ಕೀಮ್ ಇದು. ಇರಲಿ, ಯಾರು ಮಾಡಿದರೆ, ಏನು ಮಾಡಿದರೆ, ನಾವು ಮಾಡಿದೆವು ಅಂತ ಇವ್ರು ಅಂತಾರೋ, ಅವ್ರು ಮಾಡಿದೆವು ಅಂತ ಅವ್ರು ಅಂತಾರೋ, ಇರಲಿ ಅದು. ಒಟ್ಟಾರೆ ಹಿಂಗೆ ಕೆಲಸದಾಗ ಸ್ಪೋರ್ಟಿವ್ ಆಗಿ ಮಾಡಿರಿ. ನಾವು ಮಾಡಿದೆವು, ನೀವು ಮಾಡಿದೆವು ಅಂತ ಹಟ್ಟಿಗೆ ಬಿದ್ದ ರಗಡ್ ಸ್ಕೀಮ್ಗಳು ಇರ್ತಾವೆ. ತೊಗೊಂಬರ್ರಿ ಜಿಲ್ಲಾಕ, ನಿಮ್ಮ ಕ್ಷೇತ್ರಗಳು ತೊಗೊಂಡು ಇದ್ರಾಗ ಬಡ್ದಾಡ್ರಿ. ಆದ್ರೆ ಆ ಒಂದು ಯಾವುದೇ ಒಂದು ವೈಯಕ್ತಿಕ ದ್ವೇಷದಿಂದ ಏನೂ ಮಾಡೋಕ್ಕೆ ಹೋಗಬೇಡ್ರಿ ನೀವು. ಇವತ್ತು ಒಟ್ಟಾರೆ ಈ ಭಾಗದ ಒಂದು 3000 ಎಕರೆ ನೀರಾವರಿ ಆಗ್ತೈತಂತ್ರ ಖುಷಿ ಪಡೋಣ ನಾವು. ಆದ್ರೆ ಇದನ್ನು ವರಿಗೆ ಹಚ್ಚಿ ನಾವು ಮಾಡಿದರು, ನೀವು ಮಾಡಿದರು ಅಂತ ಕೇಳುವಂಥ ತಾಕತ್ತೂ ಯಾರಿಗಿಲ್ಲ. ಆದ್ರೆ ಒಟ್ಟಾರೆ ಮೈನರ್ ಇರಿಗೇಷನ್ ರಾಜ್ಯ ಸರ್ಕಾರದ ಒಂದು ಚಿಕ್ಕ ನೀರಾವರಿ, ಸಣ್ಣ ನೀರಾವರಿ ಇಲಾಖೆಯಿಂದ ಈ ಕೆಲಸ ಮಾತ್ರ ಆದಷ್ಟು ಬೇಗ ಮಾಡ್ಸಕ್ಕೆ ಈಗೇನು ಕಾಂಪಿಟೇಷನ್ ಐತ್ಲ, ಅದೇ ರೀತಿ ಈ ಕೆಲಸ ಮಾಡಿಸೋದ್ರಾಗೂ ಎರಡು ಕುಟುಂಬಗಳು ಕಾಂಪಿಟೇಷನ್ ಮಾಡ್ಬೇಕಂತ ಅಲ್ಲಿ ರೈತರು, ಅಲ್ಲಿಯ ಒಂದು ಪ್ರಜ್ಞಾವಂತರು ಹೇಳಿದ್ದ ನಿಮ್ಮ ಮುಂದೆ ಹೇಳತ್ತೇನೆ. ಇದರ ಬೇಗನೆ ಕೆಲಸ ಆಗಿ ಇದೇ ಹಂಗಾಮದಾಗ ನೀರು ಕೊಡಿಸುವಂಥ ಒಂದು ಯೋಜನೆ ಮಾಡ್ಬೇಕಂತ ಅವ್ರು ಹೇಳಿದ್ದು ನಿಮ್ಮ ಮುಂದೆ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.